ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತು ನಾನು gullagayipalya ಹೆಂಗೆ ಮಾಡೋದಂತ ತೋರಿಸ್ಕೊಡಕತ್ತೇನೆ. ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಇದು ಭಾಳನ ಫೇಮಸ್ ರೀ. ನಾನಿಲ್ಲೊಂದು 1/4 ಕೆ ಜಿಯಷ್ಟು ಗುಳ್ಗಾಯಿ ತೊಗೊಂಡೇನಿ ರೀ. ಇವನ್ನ ಸ್ವಚ್ಛಾಗಿ ತೊಳೆದು ಒಂದೆರಡು ಸಲ ತೊಳೆದು ಇಟ್ಕೊಳ್ರಿ. ಈ ಥರ ಗುಳ್ಗಾಯಿ ಇರ್ಬೇಕು ನೋಡ್ರಿ, ಸ್ವಲ್ಪ ಎಳೆವಿರ್ಬೇಕು ರೀ. ಭಾಳ ಬಲ್ತಿದ್ದಿದ್ರೆ ಅಷ್ಟು ರುಚಿ ಆಗಲ್ಲ ರೀ ಪಲ್ಯ. ಈಗ ಇವನ್ನ ಒಂದು ಸ್ವಲ್ಪ ಮೇಲೆ ತುಂಬನ್ನು ಕಟ್ ಮಾಡ್ಕೊಳ್ರಿ. ಈ ರೀತಿ ಒಂದು ಸೈಡ್ ಮಾತ್ರ ತುಂಬನ್ನು ಕಟ್ ಮಾಡಿಕೊಂಡು ಈ ರೀತಿ ಸೆಂಟ್ರೊಳಗೆ 4 ಪಾರ್ಟ್ ಮಾಡ್ಕೊಳ್ರಿ. ಪೂರ್ತಿ ತಳತನಕನೇ ಇದು ಕಟ್ ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ, ಕೆಳಗೆ ಒಂದು ಸ್ವಲ್ಪ ಇದು ಇಟ್ಕೊಳ್ಬೇಕು ನೋಡಿರಿ. ಈ ಥರ 4 ಪಾರ್ಟಾಗಿ ಕಟ್ ಮಾಡ್ಕೊಳ್ರಿ. ಈಗ ಒಲೆ ಮೇಲೆ ಒಂದು ಸ್ವಲ್ಪ ನೀರು ಕುದಿಯೋದಕ್ಕೆ ಇಟ್ಟಿದ್ದೆ ನಾನು. ಇದಕ್ಕೊಂಚೂರು ಉಪ್ಪನ್ನು ಹಾಕ್ಕೊತೀನಿ ರೀ. ನಾವು ಇದು ಸೌತೆಕಾಯಿ ಭಾಳ ದಪ್ಪ ಇರ್ತೈತೆ ರೀ, ಜಲ್ದಿ ಕುದಿಯೋದಿಲ್ಲ. ಅದಕ್ಕೋಸ್ಕರ ಇದನ್ನೊಂದು 5 ನಿಮಿಷ ನಾವು ಇದನ್ನು ನೀರೊಳಗೆ ಕುದಿಸ್ಕೊಂಡು ಬಂದ್ವಿ ಅಂತಂದ್ರೆ ಇದು ಪಲ್ಯ ಜಲ್ದಿ ಆಕೈತ್ರಿ. ಅದಕ್ಕೋಸ್ಕರ ನಾನು ಒಂದು 5 ನಿಮಿಷ ಇದನ್ನು ನೀರೊಳಗೆ ಕುದಿಸ್ಕೊಂಡು ಬರ್ತೀನಿ. ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊತೀನಿ ರೀ. ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಮತ್ತು ಒಂದು ಸ್ವಲ್ಪ ಹುರಿದಿರುವಂಥ ಶೇಂಗಾ ಬೀಜ, ಮತ್ತೊಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಶುಂಠಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಮೊದ್ಲಕ್ಕೆ ಹಂಗೆ ಡ್ರೈ ಆಗಿ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ರಿ. ನೋಡಿರಿ, ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ರಿ. ಮೊದ್ಲಾಕನ ನೀರು ಹಾಕೊಂಡ್ಬಿಟ್ರಿ ಅಂದ್ರೆ ಜಲ್ದಿ ನುಣ್ಣಗಾಗೋದಿಲ್ಲ. ಒಂದು ಸ್ವಲ್ಪ ಮೊದ್ಲಾಕ ಡ್ರೈ ಆಗಿ ಮಿಕ್ಸಿ ಮಾಡಿಕೊಂಡು ಆ ನಂತರ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ರಿ. ಈಗ ನೋಡಿರಿ, ಗುಳ್ಗಾಯಿ ಎಲ್ಲ ಚಲೋ ತಂದು ಕುದ್ದಾವ್ರಿ ಇವು. ಒಂದು ಸ್ವಲ್ಪ ಬೇಕಿದ್ರೆ ಒಂದು ಏನಾರು ಚಾಕು ಅಥವಾ ಚಮಚ ತೊಗೊಂಡು ಚುಚ್ಚಿ ನೋಡಿರಿ. ಭಾಳ ಕುದಿಬಾರ್ದ್ರಿ, ಇದು ಒಂಚೂರು ಮೆತ್ತಗಾದ್ರೆ ಸಾಕ್ರಿ. ಆಮೇಲೆ ಒಂದು ಸ್ವಲ್ಪ ನಾವು ಕುದಿಸ್ಕೊಳೋಣಂತ. ಈಗ ಒಂದು ಒಗ್ಗರಣೆ ಹಾಕ್ಕೊತೀನಿ. ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ ಮತ್ತು ಕರಿಬೇವನ್ನು ಒಗ್ಗರಣೆಗೆ ಹಾಕ್ಕೊತೀನಿ. ಮತ್ತು ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದೆರಡು ಉಳ್ಳಾಗಡ್ಡಿ ಹಾಕ್ಕೊತೀನಿ ರೀ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಈ ಪಲ್ಯಕ್ಕೆ. ಅಂದರೆ ಇದ್ರದ್ದು ಗ್ರೇವಿ ಅಥವಾ ಚಲ್ಟ ಇರ್ತೈತಲ್ರಿ, ಅದು ಭಾಳ ರುಚಿ ಆಕೈತ್ರಿ. ಅದಕ್ಕೋಸ್ಕರ ನಾನು ಉಳ್ಳಾಗಡ್ಡಿನ ಹಾಕ್ಕೊಂಡಿನಿ ಜಾಸ್ತಿ. ಈಗ ಇದನ್ನೆಲ್ಲ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಉಳ್ಳಾಗಡ್ಡಿನ ಚಂದಂಗೆ ಎಣ್ಣೆಯೊಳಗೆ ಇದು ಬೇಯ್ಬೇಕ್ರಿ. ಮತ್ತು ಒಂದು ಟಮಾಟೆ ಹಣ್ಣನ್ನು ನಾನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತೇನೆ ನೋಡಿರಿ. ಟಮಾಟಿ ಕೂಡ ಎಣ್ಣೆಯೊಳಗೆ ಚಂದಂಗೆ ಫ್ರೈ ಮಾಡ್ಕೊಳ್ರಿ. ಎರಡು ಚಲೋ ತಂಗ ಬೆಂದಾದಮೇಲೆ ನಾನು ಒಂದು ಸ್ವಲ್ಪ ಇದಕ್ಕೆ ಗರಂ ಮಸಾಲ ಹಾಕ್ಕೊತೀನಿ ರೀ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀನಿ. ನಾನಿಲ್ಲೇ ಕೆಂಪು ಖಾರ ಹಾಕೊಳಕತ್ತಿಲ್ಲ ರೀ, ಬರೀ ಹಸಿ ಖಾರದ ಮಾಡ್ಕೊಳಕತ್ತೀನಿ. ನೀವು ಇದನ್ನು ಕೆಂಪು ಖಾರ ಹಾಕ್ಕೊಂಡು ಕೂಡ ಮಾಡ್ಕೋಬೋದು ನೋಡಿರಿ. ಈ ರೀತಿ ಎಲ್ಲ ಸ್ವಲ್ಪ ಚಂದಂಗೆ ಬೆಂದ ಆದಮೇಲೆ ನಾ ರುಬ್ಬಿಟ್ಕೊಂಡಿದ್ನಲ್ರಿ ಕೊಬ್ಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಅದನ್ನು ಇದ್ರೊಳಗೆ ಹಾಕ್ಕೊಳ್ರಿ. ಮತ್ತೊಂದು ಸ್ವಲ್ಪ ಮಿಕ್ಸಿ ಜಾರ್ ಒಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ರಿ. ಎಲ್ಲನೂ ಚಂದಂಗೆ ಒಂದು ಸ್ವಲ್ಪ ಎಣ್ಣೆ ಒಳಗೆ ಕುದಿಬೇಕ್ರಿ ಇದು. ಇನ್ನು ರುಬ್ಬಿರುವಂಥ ಮಿಶ್ರಣ ಮತ್ತು ಉಳ್ಳಾಗಡ್ಡಿ ಪಲ್ಯ ಇದೆಲ್ಲ ಚಂದಂಗೆ ಸ್ವಲ್ಪ ಒಂದು 5 ನಿಮಿಷನಾದರೂ ಇದು ಚಂದಂಗೆ ಕುದಿಬೇಕು ನೋಡಿರಿ. ನೋಡಿರಿ, ಈ ಥರ ಕುದಿಯೋದಕ್ಕೆ ಬಿಟ್ಬಿಡ್ರಿ. ನೋಡಿರಿ, ಈಗ ಇದು ಚಲೋ ತಂಗ ಕುದಿಯತ್ತೈತಿ. ಈಗ ನಾ ಕುದಿಸಿಟ್ಕೊಂಡಿದ್ನಲ್ರಿ ಗುಳ್ಗಾಯಿ, ಅದನ್ನು ಇದಕ್ಕೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಇದೂ ಕೂಡ ಮತ್ತೊಂದು 5 ನಿಮಿಷ ನಾವು ಕುದಿಸ್ಕೋಬೇಕ್ರಿ. ಯಾಕಂದ್ರೆ ಗುಳ್ಗಾಯ್ದೊಳಗೆ ಎಲ್ಲ ಇದು ಪಲ್ಯ ಸೇರ್ಕೋಬೇಕಲ್ರಿ. ಅದಕ್ಕೋಸ್ಕರ ಒಂದು 5 ನಿಮಿಷ. ಇನ್ನೊಂದು ಸ್ವಲ್ಪ ನೀವು ಗ್ರೇವಿ ಜಾಸ್ತಿ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ಒಂಚೂರು ಬೆಲ್ಲ ಹಾಕ್ಕೊಂಡೇನಿ ರೀ, ಅದರ ರುಚಿ ಆಕೈತಿ. ನಿಮ್ಗೆ ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು.
ಈಗ ಎಲ್ಲನೂ ಚಂದಂಗೆ ಕೈ ಆಡಿಸ್ಕೊಳ್ರಿ. ಕೈ ಆಡಿಸ್ಕೊಂಡು ಮುಚ್ಚಿ ಒಂದು 5 ನಿಮಿಷ ಇದನ್ನು ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಳ್ರಿ. ಅಂದ್ರೆ ಇದು ಗುಳ್ಗಾಯಿ ಒಳಗೆ ಎಲ್ಲ ಮಸಾಲೆ ಹೋಗ್ತೈತ್ರಿ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಡ್ರಿ. ಕೊತ್ತಂಬರಿ ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಈಗ ನಮ್ಮದು ಗುಳ್ಗಾಯ್ದು ಪಲ್ಯ ರೆಡಿ ಆಗೈತೆ ನೋಡ್ರಿ. ನೋಡ್ರಿ, ಈ ಥರ ಎಲ್ಲ ತಕೊಂಬಿಡ್ರಿ. ಈಗ ಇದನ್ನು ಒಂದು ಬೌಲಿಗೆ ತಗೊಳ್ರಿ. ನೀವು ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಅನ್ನ ಜೊತೆಗೂ ಇದು ಭಾಳ ಅಂದ್ರೆ ಭಾಳ ಸೂಪರಾಗಿರ್ತೈತೆ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಇದನ್ನು ಗುಳ್ಗಾಯಿ ಸೌತೆಕಾಯಿ ಪಲ್ಯ ಅಂತಲೇ ಕರೀತಾರೆ. ನಿಮ್ಮ ಕಡೆ ಇದನ್ನು ಯಾವ ಪಲ್ಯ ಅಂತ ಕರೀತಾರೆ ಕಮೆಂಟ್ ಮಾಡಿ ತಿಳಿಸ್ರಿ. ನಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ವಿಡಿಯೋನ ಶೇರ್ ಮಾಡ್ಕೊಳ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.